ನಿಮಗೇನಾದರೂ ಗೊತ್ತಾ, ಎಂಬತ್ತು ಪರ್ಸೆಂಟ್ ಹುಡುಗರು ಹುಡುಗಿಯರು ಬಂದರೆ ಏನು ನೋಡ್ತಾರೆ ಅಂತ? ಕಮೆಂಟ್ ಮಾಡಿ. ತೊಂಬತ್ತಾರು ಪರ್ಸೆಂಟ್ ಗರ್ಲ್ಸ್ಗಳು ಹೆಣ್ಮಕ್ಳು ಅವರ ಪಾರ್ಟ್ನರ್ ಹತ್ರ ನೆಕ್ಕಿಗೆ ಯಾಕೆ ಕಿಸ್ ಮಾಡ್ಕೊತಾರೆ, ಕಿಸ್ ಮಾಡಿಸ್ತಾರೆ ಅಂತ. ಅಕಾರ್ಡಿಂಗ್ ಟು the science ಬಂದರೆ ಜ ಹೈಟ್ ಇರೋ ಹುಡುಗನಿಗೆ ಕುಳ್ಳಿ ಹುಡುಗಿನೇ ಹ್ಯಾಪಿನೆಸ್ ಕೊಡ್ತಾಳೆ ಅಂತ. ಮತ್ತು ಬ್ಲೂ ರೆಡ್ ಕಲರ್ ಏನಾದರೂ ಗ್ಲಾಸ್ ವೇರ್ ಮಾಡಿದ್ರೆ ಹ್ಯಾವಿಂಗ್ ಸೆಕ್ಸ್ ಇನ್ಕ್ರೀಸಸ್. ನಿಮಗೆ ಗೊತ್ತಾ, ಟೈಟಾನಿಕ್ ಟೈಟಾನಿಕಲ್ಲಿ Jack's wearing the famous necklace in the Titanic. ಇದು ನಿಜ. Titanic was the first film ಅಂದರೆ ಟೈಟಾನಿಕ್ ಒಂದು film two people nominated for the Oscar awards for the same character. Titanic film ಅಂತ ತೆಗ್ದಿರೋದೆಲ್ಲಿ ಅಂದರೆ ಒಂದು ಪೋಲಲ್ಲಿ. ನೀವು ಅನ್ಕೊಬೋದು it is the V F X of the pole. ಪೋಲಲ್ಲಿ Titanic film ತೆಗ್ದಿರೋದು. ಮತ್ತು ನೀವು ನೋಡ್ತಿರೋದು ವರ್ಲ್ಡ್ ಫೇಮಸ್ ಎಕ್ಸ್ಪೆನ್ಸಿವ್ ವಾಚ್ ಅಂತ. ಇದರ ಡಾಲರ್ ಇದರ ಕಾಸ್ಟ್ ಬಂದ್ಬಿಟ್ಟು twenty six point zero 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 twenty six point zero zero dollars. Nobel Prize ಇದು ಸಿ ವಿ ರಾಮನ್ಗೆ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಸಿಕ್ತು. ಏಕೆಂದರೆ ಅವರ ಗುಡ್ ಹ್ಯಾಂಡ್ ರೈಟಿಂಗ್ ಮತ್ತು ಫಿಸಿಕ್ಸಿಂದ. ಇದು ನೀವು ನೋಡ್ತಿರೋದು ಒಂದು ಹೋಟೆಲ್. ಯಾಕಂದರೆ ಇಲ್ಲಿ ಈ ಥರ ಕಾರ್ಪೆಟ್ ಹಾಕಿದ್ದಾರೆ ಅಂದರೆ ಇಲ್ಲಿ ಹೋಟೆಲ್ ನೀವು ಜಾಸ್ತಿ ಜೋರಾಗಿ ಓಡಾಡಬಾರ್ದು ಅಂತ, ರನ್ನಿಂಗ್ ಮಾಡ್ತಾರೆ ಅಂತ ಈ ಥರ ಕಾರ್ಪೆಟ್ ಹಾಕಿದ್ದಾರೆ. ಇದರಲ್ಲೂ ಅಷ್ಟೇ ಪರ್ಫೆಕ್ಟ್ಲಿ ಫ್ಲಾಟ್. ಯಾಕಂದರೆ ಹೋಟೆಲ್ಗಳಲ್ಲಿ ಓಡಿದ್ರೆ ಶಬ್ದ ಸಿಗುತ್ತೆ, ಶಬ್ದ ಬರುತ್ತೆ ಅಂತ ಈ ಥರ ಜೋರಾಗಿ ಓಡಾಡಬಾರ್ದು ಅಂತ ಈ ಥರ ಹಾಕಿದ್ದಾರೆ, ಓಡಬಾರ್ದು. ನೀವು ನೋಡ್ತಿರೋದು first Coca Cola bottle in nineteen eighteen ninety ಸಿಕ್ಸಲ್ಲಿ. ಇದು ಬಂದ್ಬಿಟ್ಟು ತ್ರೀ ಪಾಯಿಂಟ್ ಫೈವ್ ಗ್ರಾಮ್ಸ್ ಕೊಕೇನ ಇದೆ. ನೋಡ್ತಿದ್ದು ವರ್ಲ್ಡ್ ಮೋಸ್ಟ್ ಎಕ್ಸ್ಪೆನ್ಸಿವ್ ಟೂತ್. ಇದು ಬಂದ್ಬಿಟ್ಟು ಸರ್ ಐಟ್ಯಾಕ್ ನ್ಯೂಟನ್ ಟೀತ್ ಬಂದ್ಬಿಟ್ಟು ಇದು ಸೋಲ್ಡ್ ಆಗಿರೋದು three point six six three ಡಾಲರ್ಸ್ಗೆ. India Pakistan border ನೋಡ್ತಿರ್ಬೋದು ನೀವು. ಸ್ಪೇಸಿಂದ ನೋಡಿದಾಗ Pakistan border, India Pakistan border. ಕ್ಯಾಮಲಿನ್ ನೀವು ನೋಡ್ತಿರ್ಬೋದು ಡೆಸರ್ಟಲ್ಲಿ ಕ್ಯಾಮಲ್ ಶಾಡೋ ಯಾಕೆ ವೈಟ್ ಆಗಿರುತ್ತೆ ಅಂತ. ಇದು ಬಂದ್ಬಿಟ್ಟು ಪೇಂಟಿಂಗ್ ಲೇಯಿಂಗ್ ಗೇಮ್ಸ್ ಅಂತ. ಮೋಸ್ಟ್ ಇದೊಂದು one of the most realistic paintings ಅಂತ. ನೀವು ನೋಡ್ತಿರೋದು ಬುದ್ಧನ ತಲೆಗೆ ಗುರು ಕೂದಲಿದೆ ಅಂತ ಎಷ್ಟೋ ಜನಕ್ಕೆ ಗೊತ್ತಿಲ್ಲ.
ನೂರ ಐವತ್ತಾರು ವರ್ಷ ಇರ್ತಾನೆ.
ಅಲ್ಲಿ ನೂರ ಎಂಟು ಇಪ್ಪತ್ತ್ಮೂರು ಸಲ ಮದುವೆ ಆಗಿದ್ದಾನೆ, ಇನ್ನೂರು ಜನ ಮಕ್ಕಳು.
ಇಪ್ಪತ್ತಾರು ಇಪ್ಪತ್ತಾರು ಸ್ನೇಲ್ಸ್ ಇರಲ್ಲ, ಆಯಿತಾ? ಸ್ನೇಲ್ಸ್.
ಬಿಲ್ ಗೇಟ್ಸ್ ಮತ್ತು ಮೆಲಿಂಡಾ ಗೇಟ್ಸ್ ಅಂತ ಅವರು ಒಂದು ವೆಬ್ಸೈಟ್ ಕ್ರಿಯೇಟ್ ಮಾಡಿದ್ದಾರೆ. ಅದು ಫ್ರೀ ಟೆಕ್ಸ್ಟ್ ಬುಕ್ ಅಂತ ಕಾಲೇಜ್ ಫಾರ್ ಹಂಡ್ರೆಡ್ ಪರ್ಸೆಂಟ್ ಸ್ಕೂಲಿಗೆ. ಇದು ವೆಬ್ಸೈಟ್ ಬಂದ್ಬಿಟ್ಟು ಸೊನೆಟಾ ಈ ಥರ ಕಂಡುಹಿಡಿದ್ದಾರೆ ಆ್ಯಂಟಿ ರ್ಯಾಪ್ ಡಿವೈಸ್ ಅಂತ. ಈ ಥಾಮ್ಸನ್ ಒಂದು ಹೋಗ್ತಾ ಇರುತ್ತೆ, ರೇಪಿಸ್ಟ್ ಪೆನ್ ಪೆನ್ನಿಸ್ಗೆ ಹೋಗಿ ಅಟ್ಯಾಕ್ ಆಗುತ್ತೆ. ನೀವು ನೋಡ್ತಿರೋದು ಬರ್ಮನ್ ಇವಾಗ the most thousand film actor. ಇಪ್ಪತ್ತೆಂಟು ವರ್ಷದಲ್ಲಿ ಸಾವಿರ ಫಿಲಮ್ ಆ್ಯಕ್ಟಿಂಗ್ ಮಾಡಿದ್ದಾರೆ.